ನಾಯಕನಹಟ್ಟಿ:ಪಟ್ಟಣದಬೋಸೆದೇವರಹಟ್ಟಿಗ್ರಾಮದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಸರಾಯಿ ಮಾರಾಟ ಮಾಡುತ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಹಳ್ಳಿ ಹಳ್ಳಿಯಲ್ಲಿ ಅಕ್ರಮ ಮದ್ಯ ಮಾರಾಟ ದಂಧೆ ನಡೆಯುತ್ತಿದ್ದು, ಇದನ್ನ ಕಡಿವಾಣ ಹಾಕುವಲ್ಲಿ ಅಬಕಾರಿ ಇಲಾಖೆ ಸಂಪೂರ್ಣವಾಗಿ ವಿಫಲವಾಗಿದೆ. ದಿನ ಅಂಗಡಿಗಳಲ್ಲಿ, ಮನೆಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡುತ್ತಿದ್ದಾರೆ. ಕೂಲಿ ಕೆಲಸ ಮಾಡಿ ಬದುಕು ಜನರು ಬೆವರು ಸುರಿಸಿ ಗಳಿಸಿದ ಹಣವನ್ನ ಮದ್ಯ ಅಂಗಡಿಗಳು ಅಕ್ರಮವಾಗಿ ಮಾರಾಟಗಾರರು ಲೂಟಿ ಮಾಡುತ್ತಿದ್ದಾರೆ. ಗ್ರಾಮೀಣ ಭಾಗದ ಜನರು ಅಕ್ರಮವಾಗಿ ಕಳಪೆ ಮದ್ಯ ಮಾರಾಟ ಮಾಡುತ್ತಿರುವ ದೂರನ್ನ ಕೇಳಿ ಬಂದಿದ್ದು, ಇಂತಹ ಮದ್ಯ ಸೇವಿಸಿ ಬೋಸದೇವರಹಟ್ಟಿ ನಾಲ್ಕು ಜನ ಯುವಕರು ಈಗ ಈ ಗ್ರಾಮದಲ್ಲಿ ಸಾವನ್ನಪ್ಪಿದ್ದಾರೆ. ನೊಂದ ಮಹಿಳೆ ಮಾತನಾಡಿ, ಕೂಲಿ ಕೆಲಸ ಮಾಡಿ ಜೀವನ ಸಾಗಿಸುತ್ತೇವೆ ಸ್ವಾಮಿ, ದುಡಿದ ಹಣವನ್ನ ಪ್ರತಿದಿನ ಸಾರಾಯಿ ಕುಡಿದು ಜಗಳ ಮಾಡುತ್ತಿದ್ದಾರೆ. ನಮ್ಮ ಕುಟುಂಬಗಳು ಬೀದಿ ಪಾಲಾಗಿವೆ ಎಂದು ಗೋಳಾಡಿದರು. ಗ್ರಾಮದಲ್ಲಿ ಯುವಕರು ಶಿಕ್ಷಣವನ್ನ ಮೊಟಕುಗೊಳಿಸಿ ಸಾರಾಯಿ ಕುಡಿಯುತ್ತಿದ್ದಾರೆ. ನಮ್ಮ ಹುಡುಗರು ಪಾಟು ಹೇಳುತ್ತಿದ್ರು, ಹಣ ಕೊಡ್ಲಿಲ್ಲ ಅಂದ್ರೆ ಬಂದು ಹೊಡೆಯುತ್ತಾರೆ ಸ್ವಾಮಿ, ಆದ್ರೂ ದಯಮಾಡಿ ಬೋಸದೇವರಹಟ್ಟಿ ಗ್ರಾಮದಲ್ಲಿ ಸಾರಾಯಿ ನಿಲ್ಲಿಸಿ ಸ್ವಾಮಿ ಎಂದು ಕೈ ಮುಗಿದು ಬೇಡಿಕೊಂಡ್ರು. ಬೋಸದೇವರಹಟ್ಟಿ ಗ್ರಾಮದ ಪಟ್ಟಣ ಪಂಚಾಯಿತಿ ಸದಸ್ಯ ಓಬಯ್ಯ ದಾಸ್ ಮಾತನಾಡಿ, ಬಹಳ ವರ್ಷಗಳಿಂದಲೂ ಮದ್ಯ ಮಾರಾಟ ಮಾಡುತ್ತಿದ್ದಾರೆ. ಹಲವು ಬಾರಿ ಅಬಕಾರಿ ಇಲಾಖೆಗೆ ತಿಳಿಸಿದ್ರು, ಇತ್ತ ಕಡೆ ಗಮನ ಹರಿಸುತ್ತಿಲ್ಲ ಎಂದು ಆರೋಪಿಸಿದ್ರು. ಅಬಕಾರಿ ಇಲಾಖೆ ಬರದೇ ಹೋದಲ್ಲಿ ಚಿತ್ರದುರ್ಗ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಸಿದರು. ಅಕ್ರಮ ಮದ್ಯ ಮಾರಾಟದಿಂದ ಕುಟುಂಬದ ಮಹಿಳೆಯರ ಮೇಲೆ ಹಲ್ಲೆ ಮಾಡುತ್ತಾರೆ. ಹಣ ಕೊಡದೆ ಹೋದರೆ ಸಾಮಗ್ರಿ ಸಾಮಾನುಗಳನ್ನ ತೆಗೆದುಕೊಂಡು ಹೋಗಿ ಮಾರುತ್ತಾರೆ. ಮಹಿಳೆಯರ ಮೇಲೆ ಹಲ್ಲೆ ಮಾಡುತ್ತಾರೆ. ಆದ್ರಿಂದ ಅಬಕಾರಿ ಇಲಾಖೆ ಅಧಿಕಾರಿಗಳು ಬೋಸದೇವರಹಟ್ಟಿ ಗ್ರಾಮದ ಮದ್ಯ ಪಾನ ನಿಷೇಧ ಮಾಡಬೇಕು ಎಂದು ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಯರ್ರಿಸ್ವಾಮಿ ಪ್ರಭು, ಬೊಮ್ಮಸ ಮಂಜುನಾಥ್, ಪಟ್ಟಣ ಪಂಚಾಯಿತಿ ಮಾಜಿ ಸದಸ್ಯ ನಾಗರಾಜ್, ದಂಡಯ್ಯ, ಬೋರೇಶ್, ಧನಂಜಯ್, ವಿರೂಪಾಕ್ಷಿ, ಬೋಸದೇವರಹಟ್ಟಿ ಗ್ರಾಮದ ಯುವಕರು ಉಪಸ್ಥಿತರಿದ್ದರು. Harish, N K S T V four news, Nayakanahatti.
ಮದ್ಯಪಾನ ಮದ್ಯಪಾನ ಮದ್ಯಪಾನ.
ಓಬಯ್ಯ ಅಂತಂದು ಪಟ್ಟಣ ಪಂಚಾಯತಿ ಸದಸ್ಯರು. ನಮ್ಮ ಬೋಸದೇವರಹಟ್ಟಿ ಗ್ರಾಮದಲ್ಲಿ ಭಾಳ ವರ್ಷಗಳಿಂದ ಅಕ್ರಮ ಮದ್ಯ ಮಾರಾಟ ಮಾಡ್ತಾಯಿದ್ದಾರೆ ಯುವಕರು ಮತ್ತು ಭಾಳಷ್ಟು ಜನ ಬಡ ಕುಟುಂಬಗಳು ಇದಕ್ಕೆ ಬಲಿಯಾಗಿ, ಹಾಗೆ ರೀಸೆಂಟಾಗಿ ಇಲ್ಲಿಗೆ ಒಂದು ಮೂರು ನಾಲ್ಕು ದಿವ್ಸ ಕೆಳಗೆ ಒಂದು ಹುಡುಗ ಕುಡಿದು ಕೇವಲ ಏನೋ ಒಂದು ಮೂವತ್ತು ವರ್ಷ ಅವನು ಕೂಡ ಮೃತಪಟ್ಟ. ಅದಕ್ಕಿಂತ ಹೆಚ್ಚು ಒಂದು ನಾಲ್ಕೈದು ಜನ ಸತ್ತೋದ್ರು. ಹಾಗಾಗಿ ಭಾಳಷ್ಟು ವರ್ಷಗಳಿಂದ ನಾವು ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರು, ಇದ್ರ ಬಗ್ಗೆ ಅವರು ನಮಗೇನು ಕ್ರಮ ಕೈಗೊಳ್ಳಲಿಲ್ಲ. ಹಾಗಾಗಿ ಊರಿನ ಎಲ್ಲ ಪ್ರಮುಖರು, ಹಿರಿಯರು, ಹೆಣ್ಮಕ್ಳು ಮತ್ತು ಮಹಿಳಾ ಸಂಘದವರು ಎಲ್ಲ ಸೇರಿ ಒಂದು ಇದಕ್ಕೊಂದು ಸೂಕ್ತವಾದ ಪರಿಹಾರ ಕಂಡುಕೊಳ್ಬೇಕಂತಂದು ಇಡೀ ಊರನ್ನೇ ಇದಕ್ಕೆ ಬೆಂಬಲವಾಗಿ ನಿಂತಿದ್ವಿ. ಹಾಗಾಗಿ ಇದಕ್ಕೆ ನಮ್ಗೆ ಸಹಕರಿಸಿ ಮದ್ಯಪಾನವನ್ನು ನಿಷೇಧಿಸಬೇಕೆಂದು ಅಧಿಕಾರಿಗಳಲ್ಲಿ ಮನವಿ ಮಾಡಿಕೊಳ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಅಂದರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಡಿ ಸಿವರೆಗೂ ಪಾದಯಾತ್ರೆ ಮಾಡಿ ಈ ಒಂದು ನಮ್ಮ ಊರಿಗೆ ಒಳ್ಳೇದಾಗಬೇಕಂತಂದು ನಾವು ಇದು ಮಾಡ್ತಾಯಿದ್ವಿ.
ಸಮಾಜ ಸುಧಾರಕ ನಮ್ಮ ಬೋಸದೇವರಹಟ್ಟಿ ಗ್ರಾಮದಲ್ಲಿ ಅಕ್ರಮಣ ಮದ್ಯ ಮಾರಾಟ ಮಾಡ್ತಿದ್ದು, ಅನೇಕ ಬಡತನ, ದರಿದ್ರತನ ಮತ್ತು ಅನಾರೋಗ್ಯದಿಂದ ನಷ್ಟ ಆಗ್ತಾ ಇದೆ. ನಮ್ಮ ಗ್ರಾಮದ ಮುಖಂಡರೆಲ್ಲರೂ ಸೇರಿ ಒಂದು ಉತ್ತಮವಾದ ತೀರ್ಮಾನ ಮಾಡಿಕೊಂಡಿದ್ದು ಬಹಳ ಸಂತೋಷಕರವಾದ ವಿಷಯ. ಅಕ್ರಮ ಮದ್ಯ ಮಾರಾಟ ಮಾಡುವವರು ಇದನ್ನು ತಿಳಿದುಕೊಂಡು ಅವರ ಅಕ್ರಮ ಮದ್ಯ ಮಾರಾಟ ಮಾಡೋದನ್ನು ನಿಲ್ಲಿಸಬೇಕು. ನಿಲ್ಲಿಸಲಿಲ್ಲ ಅಂದರೆ ನಾವು ಪಾದಯಾತ್ರದ ಮೂಲಕವಾಗಿ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇವೆ. ಇಲ್ಲಿ ಕೈಗೊಳ್ಬೇಕಂತೇಳಿ ನಾವು ಹೋರಾಟದ ಮೂಲಕವಾಗಿ ಮುಂಚೂಣಿಯಲ್ಲಿ ನಾವು ಪ್ರ ವಿಧವಾದಂಥ ಪ್ರತಿಭಟನೆ ಮಾಡೋದಕ್ಕೆ ಸಿದ್ಧವಾಗಿದ್ದೇವೆ.
ದನನವನ್ನು.
ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ನಾಯಕನಹಟ್ಟಿ ಹೋಬಳಿ ಈ ಒಂದು ಬೋಸೆದೇವರಹಟ್ಟಿ ಗ್ರಾಮದಲ್ಲಿ ಮದ್ಯಪಾನವನ್ನು ನಾವು ನಿಷೇಧ ಮಾಡಬೇಕು ಅಂತ ಈ ಒಂದು ಈ ಒಂದು ಈ ಊರಿನ ಮುಖಂಡರು ಮತ್ತು ಗ್ರಾಮಸ್ಥರು ಹಾಗೂ ಮಹಿಳೆಯರು ಕೂಡ ಈ ಒಂದು ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎಲ್ಲ ಊರೂರಿನಲ್ಲಿ ಬೀದಿ ಬೀದಿಗಳಲ್ಲಿ ಕೂಡ ಅವರಿಗೆಲ್ಲ ಮಾಹಿತಿ ಕೂಡ ನಾವು ನೀಡಿದ್ವಿ. ಈ ಒಂದು ಕಾರ್ಯಕ್ರಮವನ್ನು, ಈ ಒಂದು ಮದ್ಯಪಾನವನ್ನು ನಾವು ನಿಷೇಧ ಮಾಡಬೇಕು ಅಂತ ಒಂದು ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಈ ಒಂದು ಮದ್ಯಪಾನವನ್ನು ನಾವು ನಿಷೇಧ ಮಾಡಬೇಕು ಅಂತ ಈ ಒಂದು ಅಧಿಕಾರಿಗಳಿಗೆ ಮನವಿ ಕೂಡ ಸಲ್ಲಿಸಬೇಕು ಅಂತ ನಿನ್ನೆ ಹೋಗಿದ್ವಿ. ಈ ಒಂದು ಪೊಲೀಸ್ ಸ್ಟೇಷನ್ಗೆ ಹೋದ ಕಾರಣ, ನಿನ್ನೆ ಸಬ್ ಇನ್ಸ್ಪೆಕ್ಟರ್ ಇಲ್ಲದಿರೋ ಕಾರಣ ಈ ಒಂದು ನಾಳೆ ಬಿಟ್ಟು ಅಂದರೆ ಮಂಗಳವಾರ ಬರ್ರಿ ಅಂತವರು ಮಾಹಿತಿ ಕೂಡ ಹೇಳಿದ್ದಾರೆ.
ಶಾಂತಿ ಸಭೆ ಮಾಡ್ತಾರೆ.
ಈ ಒಂದು ಪೂರ್ವ ಸಭೆಯನ್ನು ಮತ್ತು ಶಾಂತಿ ಸಭೆಯನ್ನು ಮಾಡಿ ಈ ಒಂದು ಮುಂದಿನ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಈ ಅಧಿಕಾರಿಗಳಿಗೆ ಮನವಿ ಕೂಡ ಮಾಡಿಕೊಳ್ತೀವಿ.